ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ಭಕ್ತರೆಲ್ಲರೂ ಶಿವಾರಾಧನೆಯನ್ನು ಮಾಡುವ ಮೂಲಕ ಶಿವಾನುಗ್ರಹದೊಂದಿಗೆ ಸಮಸ್ತವಾದಂತಹ ಶುಭಗಳು ಅನ್ನುವು ನೆರವೇರುತ್ತದೆ. ಮಂಗಳಕರನೆಂದರೆ ಶಿವನೆಂದು ಅರ್ಥ. ಸಮಸ್ತವಾದ ಮಂಗಳಗಳನ್ನು ನೀಡುವಂತಹ ಶಿವನ ವ್ರತವನ್ನು ಮಾಡುವ ಮೂಲಕ ಶಿವದೇವನ ವ್ರತಕಥೆಯನ್ನು ಕೇಳುವುದರಿಂದ ಸಕಲ ಪಾಪಗಳು ಅನ್ನೋವು ನಶಿಸಿ ಶಿವಾನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಯಾಗ್ತದೆ. ಈ ಶಿವದೇವನ ಕಥೆಯನ್ನು ಯಾರು ಹೇಳುವರು ಹಾಗೂ ಯಾರು ಕೇಳುವರೋ ಅಂಥವರಿಗೆ ಅವರನ್ನು ಕಾಡ್ತಕ್ಕಂಥ ಸಮಸ್ತ ಪಾಪದೋಷಗಳು ಅನ್ನೋವು ನಿವಾರಣೆ ಹೊಂದಿ ಸರ್ವ ಶುಭ ಕಾರ್ಯಗಳು ನೆರವೇರುತ್ತದೆ. ಶಿವಸಂಕಲ್ಪ ಅನ್ನೋದು ಇದ್ದರೆ ಸಾಕು, ಈ ಲೋಕದಲ್ಲಿ ಸರ್ವ ಕಾರ್ಯಗಳು ಕೂಡ ಶೀಘ್ರವಾಗಿ ನೆರವೇರುತ್ತದೆ. ಪೂರ್ವಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಶಿವಯ್ಯ ಎನ್ನುವ ಬಡ ಬ್ರಾಹ್ಮಣನಿದ್ದನು. ಆತನು ರಾಜೇಶ್ವರಿ ಎನ್ನುವ ಯುವತಿಯನ್ನು ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದನು. ಕೆಲವು ದಿನಗಳ ನಂತರ ಆ ದಂಪತಿಗಳಿಗೆ ಒಬ್ಬ ಮಗ ಹಾಗೂ ಒಬ್ಬ ಮಗಳು ಜನಿಸಿದರು. ಮಗನ ಹೆಸರು ಸದಾಶಿವ, ಹಾಗೆಯೇ ಮಗಳ ಹೆಸರು ದಾಕ್ಷಾಯಿಣಿ. ಹೀಗಿರುವಾಗ ಶಿವಯ್ಯ ಪ್ರತಿದಿನವೂ ಸಹ ಭಿಕ್ಷಾಟನೆ ಮಾಡುತ್ತಾ ಆ ಭಿಕ್ಷಾಟನೆಯಿಂದ ಬಂದಂತಹ ಹಣದಿಂದ ಕುಟುಂಬ ಪೋಷಣೆ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದರು. ಕಾಲಾನಂತರ ಶಿವಯ್ಯ ತನ್ನ ಪತ್ನಿಯನ್ನು ಕುರಿತು ಈ ರೀತಿ ಹೇಳ್ತಾರೆ, ನಾವಿನ್ನು ಈ ದಾರಿದ್ರ್ಯ ವ್ಯವಸ್ಥೆಯನ್ನು ಭರಿಸಲು ಆಗೋಲ್ಲ. ನಾನು ತಿರುಪತಿಗೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಅಲ್ಲಿಯೇ ಇದ್ಕೊಂಡು ಕಷ್ಟಪಟ್ಟು ಸ್ವಲ್ಪ ಹಣ ಸಂಪಾದನೆ ಮಾಡಿಕೊಂಡು ನಂತರ ಬರುವೆ. ಅಲ್ಲಿವರೆಗೂ ಕೂಡ ನೀನು ಮಕ್ಕಳನ್ನು ಚೆನ್ನಾಗಿ ನೋಡಿಕೋ ಅಂತ ಶಿವಯ್ಯ ತನ್ನಯ ಪತ್ನಿಗೆ ಹೇಳ್ತಾರೆ. ಈ ರೀತಿ ಹೇಳ್ಬಿಟ್ಟು ನಂತರ ಶಿವಯ್ಯ ಪ್ರಯಾಣ ಮಾಡಲು ಸಿದ್ಧರಾದರು. ನಂತರ ದಾರಿಯನ್ನು ಹಿಡಿದು ನಡೆದುಕೊಂಡು ಹೋಗುತ್ತಿರುವಾಗ ದಾರಿಯ ಮಾರ್ಗ ಮಧ್ಯದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣರು ಎದುರು ಬಂದರು. ಆವಾಗ ಶಿವಯ್ಯನನ್ನು ಕುರಿತು ಯಾರು ನೀನು ಅಂತ ಪ್ರಶ್ನೆ ಮಾಡ್ತಾರೆ. ಆವಾಗ ಶಿವಯ್ಯ ಇದ್ಕೊಂಡು, ಮಹಾನುಭಾವರೇ, ಅಲ್ಲಿ ಸ್ವಲ್ಪ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಆ ಗ್ರಾಮದಲ್ಲಿ ನಾನು ವಾಸ ಮಾಡ್ತೀನಿ. ನಮ್ಮದು ತುಂಬ ಬಡ ಕುಟುಂಬ. ನನಗೆ ಒಬ್ಬ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಇದ್ದಾರೆ. ಈ ಸಂಪಾದನೆ ಅನ್ನೋದು ಸಾಲದೆ ದಾರಿದ್ರ್ಯ ಬಾಧೆನ ನಾನು ಅನುಭವಿಸ್ತಾ ಇರುವೆ. ಅದಕ್ಕಾಗಿಯೇ ನಾನು ತಿರುಪತಿಗೆ ಹೋಗಿ ಧನ ಸಂಪಾದನೆ ಮಾಡುವ ನಂಬಿಕೆಯಿಂದ.
ಮನೆ ಬಿಟ್ಟು ಹೊರಡಿರುವೆ ಅಂತ ಹೇಳಿದ. ಆವಾಗ ಆ ವೃದ್ಧ ಬ್ರಾಹ್ಮಣ ನಗುತ್ತಾ, ಅಯ್ಯೋ ಅಮಾಯಕ ವ್ಯಕ್ತಿ, ನೀನೇನಾದರೂ ತಿರುಪತಿಗೆ ಹೋದರೆ ಮಾತ್ರ ನಿನಗೆ ಯಾರಾದರೂ ಹಣ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀಯಾ? ನಿನಗೆ ಸಕಲ ಅಷ್ಟೈಶ್ವರ್ಯಗಳನ್ನು ನೀಡುವಂತಹ ಒಂದು ವ್ರತಕಥೆಯನ್ನು ಹೇಳುವೆ, ಆ ಕಥೆಯನ್ನು ನೀನು ಶ್ರದ್ಧೆಯಿಂದ ಕೇಳು ಅಂತ ಆ ವೃದ್ಧ ಬ್ರಾಹ್ಮಣ ಹೇಳಿದ. ಆವಾಗ ಶಿವಯ್ಯ ಇದ್ಕೊಂಡು, ಓ ಮಹಾಪುರುಷ, ಅದು ಯಾವ ದೇವರ ಕತೆ? ಆ ಕಥೆಯನ್ನು ನನಗೆ ನೀವು ಈ ಮರದ ಕೆಳಗೆ ಕುಳಿತುಕೊಂಡು ಹೇಳ್ತೀರಾ ಅಂತ ಶಿವಯ್ಯ ಕೇಳಿದರು. ಅಸಲಿಗೆ ಆ ಬ್ರಾಹ್ಮಣ ವೃದ್ಧನು ಶಿವಯ್ಯನಿಗೆ ಶಿವದೇವನ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ವಂಗದೇಶವನ್ನು ಪರಿಪಾಲನೆ ಮಾಡುತ್ತಿದ್ದ ಸೂರಸೇನ ಮಹಾರಾಜರಿಗೆ ಗುಣವಂತೆಯಾದ ಒಬ್ಬ ಮಗಳು ಇದ್ದಳು. ಅವಳ ಹೆಸರೇ ಸೀಮಂತಿನಿ. ಆ ಸೀಮಂತಿನಿ ಚಿಕ್ಕಂದಿನಿಂದಲೂ ಕೂಡ ಶಿವದೇವನ ಬಗ್ಗೆ ಅಪಾರವಾದ ಭಕ್ತಿ ಹೊಂದಿ ಆರಾಧನೆ ಮಾಡುತ್ತಾ ಯಾವಾಗಲೂ ಕೂಡ ಶಿವಭಕ್ತಿ ಪಾರಾಯಣೆಯಲ್ಲಿ ತೊಡಗಿರುವಳು. ಈ ವಿಷಯ ಅನ್ನೋದು ಯಾಜ್ಞವಲ್ಕ ಮಹಾಮುನಿಯ ಪತ್ನಿಯಾದ ಮೈತ್ರೇಯಿ ತಿಳಿದು ತಾನೇ ಸ್ವತಃ ಆ ಸೀಮಂತಿನಿಯನ್ನು ಕರೆದು ಸೋಮವಾರ ವ್ರತ ಮಹತ್ವವನ್ನು ವಿವರಿಸಿದರು. ಅಂದಿನಿಂದಲೂ ಕೂಡ ಸೀಮಂತಿನಿ ಆ ಸೋಮವಾರ ವ್ರತವನ್ನು ಪ್ರತಿ ಸೋಮವಾರದಂದು ಭಕ್ತಿ ಶ್ರದ್ಧೆಯಿಂದ ಮಾಡುತ್ತಾ, ಜೊತೆಗೆ ವ್ರತಕಥೆಯನ್ನು ಓದುತ್ತಾ ಈ ರೀತಿ ದಿನದಿಂದ ದಿನಕ್ಕೆ ಪ್ರವರ್ಧಮಾನಳಾಗಿ ಬೆಳೀತಾಳೆ. ಹೀಗಿರುವಾಗ ಅಂಗದೇಶವನ್ನು ಪರಿಪಾಲನೆ ಮಾಡುತ್ತಿದ್ದ ಇಂದ್ರಸೇನನೆಂಬ ಮಹಾರಾಜನಿಗೆ ಚಂದ್ರಾಂಗದನೆಂಬ ಕುಮಾರನಿದ್ದನು. ಆತನು ಚಿಕ್ಕ ವಯಸ್ಸಿನಿಂದಲೂ ಕೂಡ ಎಲ್ಲ ವಿದ್ಯೆಗಳಲ್ಲಿ ಪಾರಂಗತನಾಗಿ ಯುಕ್ತ ವಯಸ್ಸಿಗೆ ಬಂದನು. ಆಗ ಮಹಾರಾಜನು ತನ್ನಯ ಮಗನಿಗೆ ಮದುವೆ ಮಾಡುವ ಉದ್ದೇಶದಿಂದ ತನ್ನಯ ಪರಿವಾರದೊಂದಿಗೆ ಪುರೋಹಿತ ವರ್ಗದವರು, ಮಂತ್ರಿಗಳು, ಸಾಮಂತರಾಜರು ಹಾಗೂ ಪಂಡಿತರು ಇವರೆಲ್ಲರನ್ನೂ ಕೂಡ ಬರಮಾಡಿಕೊಂಡು ಅವರ ಹತ್ತಿರ ಚಂದ್ರಾಂಗದನಿಗೆ ಸರಿ ಹೊಂದುವಂತಹ ವಧುವನ್ನು ಹುಡುಕಲು ಅವರನ್ನೆಲ್ಲರನ್ನೂ ದೇಶ ವಿದೇಶಗಳಿಗೆ ಕಳುಹಿಸಿದನು. ಅವರು ಅನೇಕ ದೇಶಗಳಲ್ಲಿ ಹುಡುಕಿ ನಂತರ ಕೊನೆಗೆ ವಂಗದೇಶವನ್ನು ಪರಿಪಾಲನೆ ಮಾಡುತ್ತಿದ್ದ ಶೂರಸೇನನ ರಾಜ್ಯಕ್ಕೆ ಬಂದರು.
ಆ ರಾಜ್ಯದ ರಾಜನಿಗೆ ಸೀಮಂತಿನಿ ಎಂಬ ಮಗಳು ಇರುವಳೆಂದು ಪರಿಚಾರಕರಿಂದ ಅಂದರೆ ಜನರಿಂದ ತಿಳಿದು ಆ ರಾಜನ ದರ್ಶನಕ್ಕಾಗಿ ಆಸ್ಥಾನಕ್ಕೆ ಹೋದರು. ಅಲ್ಲಿನ ರಾಜರು, ಮಂತ್ರಿಗಳು, ಪುರೋಹಿತ ವರ್ಗದವರು, ಪಂಡಿತರು ಎಲ್ಲರೂ ಸಹ ಇವರನ್ನು ಗೌರವದಿಂದ ಸ್ವಾಗತಿಸಿ ತಾವು ಬಂದ ಕಾರ್ಯವೇನು ಅಂತ ಕೇಳಿದರು. ಆವಾಗ ಇವರು ಇದ್ಕೊಂಡು, ಮಹಾರಾಜ, ನಾವುಗಳು ಅಂಗದೇಶದಿಂದ ಬಂದಿದ್ದೇವೆ. ನಮ್ಮಯ ರಾಜನಾದ ಇಂದ್ರಸೇನ ಮಹಾರಾಜರಿಗೆ ಚಂದ್ರಾಂಗದನೆಂಬ ಕುಮಾರ ಇದ್ದಾನೆ. ಆತನು ಮದುವೆಯ ವಯಸ್ಸಿಗೆ ಬಂದಿದ್ದಾನೆ. ಆತನಿಗೆ ಸರಿಹೊಂದುವ ಕನ್ಯೆಯನ್ನು ಹುಡುಕುತ್ತಾ ಹುಡುಕುತ್ತಾ ನಾವುಗಳು ನಿಮ್ಮಯ ಪುತ್ರಿಕಾ ರತ್ನವಾದ ಸೀಮಂತಿನಿ ದೇವಿ ಗುಣಗಣಗಳನ್ನು ನೋಡಿ ನಾವಿಲ್ಲಿ ಬಂದೆವು. ಇಲ್ಲಿ ನೋಡಿ, ಇದು ನಮ್ಮಯ ಯುವರಾಜನಾದ ಚಂದ್ರಾಂಗದನ ಚಿತ್ರಪಟ ಅಂತ ರಾಜರಿಗೆ ಆ ಚಿತ್ರಪಟವನ್ನು ತೋರಿಸಿದರು. ನಂತರ ಆ ದೇಶದ ರಾಜ ತನ್ನ ಕುಮಾರಿಯಾದಂತಹ ಸೀಮಂತಿನಿ ದೇವಿಗೆ ಆ ಚಿತ್ರಪಟವನ್ನು ತೋರಿಸಿ ಆಕೆಯ ಸಮ್ಮತಿಯನ್ನು ಕೇಳಿ ಹಾಗೂ ನೋಡಿ ಸಂತೋಷಪಟ್ಟು ಮುಹೂರ್ತಕ್ಕೆ ನಿಶ್ಚಯಿಸಿದರು. ಮಹಾವೈಭವವಾಗಿ ಸೀಮಂತಿನಿ ದೇವಿ ಹಾಗೂ ಚಂದ್ರಾಂಗದನ ವಿವಾಹ ಅನ್ನೋದು ನಡೆಯಿತು. ವಿವಾಹವಾದ ಕೆಲವು ದಿನಗಳ ನಂತರ ಚಂದ್ರಾಂಗದನು ತನ್ನಯ ವಿನೋದಗಳಿಗಾಗಿ ತನ್ನ ಪರಿಚಾರಕಿಯರು ಇರ್ತಾರಲ್ಲ, ನೃತ್ಯ ಮಾಡುವಂಥವರು, ಸಖಿಯರು, ದಾಸಿಯರು, ಇಂಥವ್ರನ್ನೆಲ್ಲರನ್ನೂ ಕರ್ಕೊಂಡು ತಾವುಗಳು ಯಮುನಾ ತೀರಕ್ಕೆ ಬಂದರು. ಅಲ್ಲಿ ಎಲ್ಲರೂ ಸಹ ದೋಣಿಯಲ್ಲಿ ಕುಳಿತು ವಿಹಾರ ಮಾಡುತ್ತಿರುವಾಗ ಆ ಸಮಯದಲ್ಲಿ ದುರದೃಷ್ಟವಶಾತ್ ಆ ದೋಣಿ ಅನ್ನೋದು ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಚಂದ್ರಾಂಗದನನ್ನು ಬಿಟ್ಟು ಉಳಿದೆಲ್ಲರೂ ಕೂಡ ಆ ನದಿಯಲ್ಲಿ ಬಿದ್ದು ಮರಣ ಹೊಂದಿದರು. ಆ ನೀರಿನಲ್ಲಿ ಬಿದ್ದ ಚಂದ್ರಾಂಗದನನ್ನು ನಾಗಕನ್ಯೆಯರು ನೋಡಿ ಆತನನ್ನು ಹಿಡಿದು ಅವರ ರಾಜನಾದ ತಕ್ಷಕನ ಹತ್ತಿರ ಕರೆದುಕೊಂಡು ಹೋದರು. ಆವಾಗ ತಕ್ಷಕನು ಇದ್ಕೊಂಡು, ಈತನು ಯಾರು, ಏನಕ್ಕೆ ಈತನನ್ನು ನೀವು ಕರೆತಂದಿರಿ ಅಂತ ಕೇಳಿದಾಗ ನಾಗಕನ್ಯೆಯರು ಇದ್ಕೊಂಡು, ತಕ್ಷಕ ಮಹಾರಾಜರೇ, ಈತನು ಯಾರೂ ಕೂಡ ನಮಗೆ ಗೊತ್ತಿಲ್ಲ. ನಾವು ನೀರಿನಲ್ಲಿ ಹೋಗುತ್ತಿರುವಾಗ ಈ ಮಹಾಪುರುಷನು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದ. ಅದನ್ನು ಗಮನಿಸಿದ ನಾವುಗಳು ಆತನನ್ನು ನಿಮ್ಮಯ ಹತ್ತಿರ ಕರೆತಂದಿವಿ ಅಂತ ಹೇಳಿದರು. ಆಗ ನಾಗರಾಜ ತಕ್ಷಕನು ದಿವ್ಯ ದೃಷ್ಟಿಯಿಂದ ನೋಡಿ ಚಂದ್ರಾಂಗದನ ವೃತ್ತಾಂತವನ್ನು ತಿಳಿದು, ಈತನು ಸಾಮಾನ್ಯದವನಲ್ಲ, ಈತನ ಧರ್ಮಪತ್ನಿ ಸೀಮಂತಿನಿ ದೇವಿ ಯಾವಾಗಲೂ ಕೂಡ ನಿರಂತರವಾಗಿ ಶಿವನ ಆರಾಧನೆ ಮಾಡುತ್ತಾ ಸೋಮವಾರ ವ್ರತ ಪ್ರಭಾವದಿಂದ ಮಹಾಪತಿವ್ರತೆಯಾದ ಈಕೆಯ ಪತಿಯಾದ್ದರಿಂದ ಈತನು ನೀರಿನಲ್ಲಿ ಬಿದ್ದು ಪ್ರಾಣಾಪಾಯ ಸ್ಥಿತಿ ಅನ್ನೋದು ಬಂದರೂ ಕೂಡ ಈತನಿಗೆ ಸಾವು ಅನ್ನೋದು ಬರಲಿಲ್ಲ. ಈತನು ನಿಮಗೆ ದೊರೆತದ್ದರಿಂದ ಈತನಿಗೆ ಯಾವ ರೀತಿಯ ಅಪಾಯ ಅನ್ನೋದು ಕೂಡ ಇಲ್ಲ ಅಂತ ತಕ್ಷಕ ನಾಗರಾಜ ಹೇಳಿದರು. ಈ ಸಂಭಾಷಣೆಯನ್ನು ಕೇಳಿದ ಚಂದ್ರಾಂಗದ ಒಮ್ಮೆಗೆ ಭಯಪಟ್ಟು ದಿಕ್ಕುಗಳನ್ನು ನೋಡುತ್ತಿದ್ದ. ಇದನ್ನು ಗಮನಿಸಿದ ತಕ್ಷಕ ನಾಗರಾಜ ಚಂದ್ರಾಂಗದನ ಬೆನ್ನಿನ ಮೇಲೆ ಕೈಯಾಡಿಸಿ ಧೈರ್ಯ ತುಂಬುತ್ತಾ ತನ್ನಯ ಹತ್ರ ಇರ್ತಕ್ಕಂತಹ ಬೆಲೆ ಬಾಳುವಂತಹ ಕೆಲವೊಂದು ಮಣಿಗಳನ್ನು ನೀಡಿ ಆ ಮಣಿಗಳ ಪ್ರಭಾವವನ್ನು ಸಹ ವಿವರಿಸಿದರು. ಈ ರೀತಿ ಮಣಿಗಳು ಅನ್ನೋವು ಭೂಲೋಕದಲ್ಲಿ ಎಲ್ಲಿಯೂ ಕೂಡ ಇರಲಾರವು ಅಂತ ಹೇಳಿ ಚಂದ್ರಾಂಗದನನ್ನು ಹೋಗಿ ಬಾ ಅಂತ ಹೇಳಿ ಆಶೀರ್ವಾದ ಮಾಡಿದರು. ಅಂದರೆ ನಾಗಲೋಕದಿಂದ ಭೂಲೋಕಕ್ಕೆ ಹೋಗಲು ಅನುಮತಿ ನೀಡಿದರು. ಈ ರೀತಿ ಇರುವಾಗ ರಾಜ್ಯದಲ್ಲಿ ಸೀಮಂತಿನಿ ದೇವಿ ತನ್ನಯ ಪತಿಯನ್ನು ನೆನೆದು ಆ ನಾವೆಯಲ್ಲಿ ದೋಣಿಯಲ್ಲಿ ಇರ್ತಕ್ಕಂತಹ ಎಲ್ಲರ ಸಮೇತ ತನ್ನಯ ಪತಿಯೂ ಕೂಡ ನೀರಿನಲ್ಲಿ ಮುಳುಗಿ ಹೋದರು. ನನ್ನಯ ಪತಿಗೆ ಏನಾಯಿತು, ನನ್ನಯ ಪತಿಯೂ ಕೂಡ ಯಾವ ಸ್ಥಿತಿಯಲ್ಲಿ ಇದ್ದರೋ ಅಂತ ನಾನಾ ವಿಧವಾಗಿ ಪರಿತಪಿಸುತ್ತಾ, ಓ ಮಹಾದೇವ ಪಾರ್ವತೀದೇವಿ, ನಾನು ಬಿಡದೆ ಸೋಮವಾರ ವ್ರತವನ್ನು ಮಾಡುತ್ತಿದ್ದೆ, ಅದರ ಫಲಿತಾಂಶ ಇದೇನಾ ಅಮ್ಮ ಅಂತ ದುಃಖಿಸುತ್ತಾ ನೋವಿನಿಂದ ಕೂಡಿದ್ದು ಅಲ್ಲಿಯೇ ಕಣ್ಣುಗಳು ಮುಚ್ಚಿಕೊಂಡರು. ಒಮ್ಮೆಗೆ ಸ್ವಪ್ನ ಅನ್ನೋದು ಬಂತು. ಆ ಸ್ವಪ್ನದಲ್ಲಿ ಪಾರ್ವತೀ ದೇವಿಯು ಅಮ್ಮನ ರೂಪ ತಾಳಿ ಬಂದು, ನಿನ್ನಯ ಪತಿಗೆ ಏನೂ ಆಗಿಲ್ಲ, ಕ್ಷೇಮವಾಗಿ ಇದ್ದಾರೆ, ಭಯವನ್ನು ಬಿಡು, ದುಃಖಿಸಬೇಡ, ಸಜೀವವಾಗಿ ನಿನ್ನಯ ಪತಿ ಇದ್ದಾರೆ, ಅತಿ ಶೀಘ್ರದಲ್ಲೇ ನಿನ್ನಯ ಹತ್ತಿರ ಬರುತ್ತಾನೆ ಅಂತ ಹೇಳಿ ಅಂತರ್ಧ್ಯಾನನಾದಳು. ಅಷ್ಟರಲ್ಲಿ ಸ್ವಪ್ನದಿಂದ ಹೊರಬಂದಳು. ಆ ದೇವಿಯು ಹೇಳಿದ ಮಾತುಗಳು ನೆನೆಯುತ್ತಾ, ದೇವಿಯು ಹೇಳಿರೋದು ಎಂದಿಗೂ ಕೂಡ ವ್ಯರ್ಥವಾಗುವುದಿಲ್ಲ. ಮನಸ್ಸಿನಲ್ಲೇ ಧೈರ್ಯವನ್ನು ತುಂಬಿಕೊಂಡು ಯಥಾಪ್ರಕಾರವಾಗಿ ಸೋಮವಾರ ವ್ರತವನ್ನು ಮಾಡಿದಳು. ತದನಂತರ ದಿವ್ಯ ಪ್ರಭಾವಗಳಿಂದ ಕೂಡಿದಂತಹ ಮಣಿಗಳೊಂದಿಗೆ ಚಂದ್ರಾಂಗದ ತನ್ನಯ ದೇಶಕ್ಕೆ ಬಂದನು.
ಚಂದ್ರಸೇನ ಮಹಾರಾಜನು ತನ್ನಯ ಮಗನನ್ನು ನೋಡಿ ಬಹಳ ಸಂತೋಷಪಟ್ಟರು. ಹಾಗೆಯೇ ನಡೆದಿದ್ದೆಲ್ಲ ತಿಳಿದು ತಮ್ಮಯ ಮಗನು ಸಜೀವವಾಗಿ ಮಹಿಮೆಯನ್ನು ಹೊಂದಿರತಕ್ಕಂಥ ಮಣಿಗಳಿಂದ ಬಂದಿದ್ದಾನೆಂದು ಗ್ರಹಿಸಿ ಆ ಶುಭವಾರ್ತೆಯನ್ನು ಶೂರಸೇನ ಮಹಾರಾಜರಿಗೆ ಕಳುಹಿಸಿದರು. ಶುಭ ಮುಹೂರ್ತದಲ್ಲಿ ಚಂದ್ರಾಂಗದನಿಗೆ ಹಾಗೂ ಸೀಮಂತಿನಿ ದೇವಿಗೆ ಮಹಾಪಟ್ಟಾಭಿಷೇಕವನ್ನು ಮಾಡಿದರು. ಸೀಮಂತಿನಿ ದೇವಿ ಹಾಗೂ ಚಂದ್ರಾಂಗದನು ತಮ್ಮ ರಾಜ್ಯದ ಪ್ರಜೆಗಳಿಗೂ ಕೂಡ ಸೋಮವಾರ ವ್ರತ ಮಹತ್ವವನ್ನು ವಿವರಿಸುತ್ತಾ ಶಿವದೇವನ ಮಹಿಮೆಯನ್ನು ಬೋಧಿಸುತ್ತಾ ಧರ್ಮ ಮಾರ್ಗದಲ್ಲಿ ಪ್ರಜಾಪರಿಪಾಲನೆ ಮಾಡುತ್ತಿದ್ದರು. ಸೀಮಂತಿನಿ ದೇವಿ ಕೂಡ ವ್ರತ ಪ್ರಭಾವದಿಂದಲೇ ತನ್ನಯ ಸುಮಂಗಲಿತನವನ್ನು ಕಾಪಾಡಿಕೊಂಡರು ಅಂತ ಪ್ರಜೆಗಳು ಭಾವಿಸಿ ಆ ರಾಜ್ಯದ ಪ್ರಜೆಗಳೆಲ್ಲರೂ ಕೂಡ ಸೋಮವಾರ ವ್ರತವನ್ನು ಮಾಡುತ್ತಾ ಸುಖ ಸಂಪತ್ತಿನಿಂದ ನೆಮ್ಮದಿಯಿಂದ ಇದ್ದರು ಅಂತ ಆ ವೃದ್ಧ ಬ್ರಾಹ್ಮಣನು ಶಿವಯ್ಯನಿಗೆ ಹೇಳಿ ಸೀಮಂತಿನಿ ದೇವಿ ಹಾಗೂ ಚಂದ್ರಾಂಗದ ಈ ವ್ರತವನ್ನು ಆಚರಿಸಿ ಸರ್ವ ಸುಖಗಳನ್ನು ಅನುಭವಿಸಿದರು. ಹಾಗೆಯೇ ನೀನೂ ಕೂಡ ಈ ಸೋಮವಾರ ವ್ರತವನ್ನು ಮಾಡಿದ್ದೇ ಆದಲ್ಲಿ ನಿಮಗೂ ಕೂಡ ಸಕಲ ಐಶ್ವರ್ಯಗಳು ಅನ್ನುವು ಪ್ರಾಪ್ತಿ ಆಗುತ್ತೆ ಅಂತ ಆ ವೃದ್ಧ ಬ್ರಾಹ್ಮಣ ಹೇಳಿದಾಗ ಶಿವಯ್ಯ ತುಂಬ ಸಂತೋಷದಿಂದ, ಓ ಮಹಾಪುರುಷ, ಆ ವ್ರತವನ್ನು ಮಾಡುವುದು ಹೇಗೆ ಅಂತ ಕೇಳಿದನು. ಆವಾಗ ಆ ವೃದ್ಧ ಬ್ರಾಹ್ಮಣ ಇದ್ಕೊಂಡು ಸೋಮವಾರದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯಕರ್ಮಗಳನ್ನು ಮುಗಿಸಿ ಶುಚಿರ್ಭೂತರಾಗಿ ಗೃಹದಲ್ಲಿ ಅಂದರೆ ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಬಣ್ಣ ಬಣ್ಣದ ರಂಗೋಲಿಗಳನ್ನು ಬಿಡಿಸಿ ಒಂದು ಮರದ ಪೀಠವನ್ನು ಇಡಬೇಕು. ಆ ಪೀಠದ ಮೇಲೆ ಶಿವಪಾರ್ವತಿಯರು ಇರ್ತಕ್ಕಂಥ ಫೋಟೋ ಆಗಲಿ ಇಲ್ಲವೇ ಶಿವ ಫ್ಯಾಮಿಲಿ ಅಂತ ಫೋಟೋ ಬರುತ್ತೆ, ಆ ಫೋಟೋ ಆಗಲಿ ಇಟ್ಟು ಗಂಧ ಹಾಗೂ ಕುಂಕುಮದ ಬೊಟ್ಟುಗಳಿಂದ ಅಲಂಕರಿಸಿ ಮೂರು ಬಗೆಯ ಹೂಗಳನ್ನು ಇಡಬೇಕು. ನಂತರ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ಯಥಾಶಕ್ತಿ ನೀವು ಪೂಜೆಯನ್ನು ಮಾಡಿ ನೈವೇದ್ಯವಾಗಿ ತುರಿದ ಕೊಬ್ಬರಿಯಲ್ಲಿ ಬೆಲ್ಲವನ್ನು ಮಿಶ್ರಣ ಮಾಡಿ ಇಡಬೇಕು. ಹಾಗೆಯೇ ಪೂಜೆಯಲ್ಲಿ ತೆಂಗಿನಕಾಯನ್ನು ಒಡೆಯಬೇಕು. ಈ ರೀತಿ ಆದ ಮೇಲೆ ಶಿವದೇವರ ವ್ರತಕಥೆಯನ್ನು ನಾವು ಓದಿ ನಂತರ ಅಲ್ಲಿ ಇರ್ತಕ್ಕಂತಹ ನೈವೇದ್ಯವನ್ನು ಪ್ರಸಾದವಾಗಿ ಭಕ್ತರಿಗೆಲ್ಲರಿಗೂ ಕೂಡ ಹಂಚಬೇಕು. ಈ ರೀತಿ ತಾವುಗಳು ಮೂರು ಸೋಮವಾರಗಳು ಮಾಡಿದ್ದೇ ಆದಲ್ಲಿ ಸಿರಿ ಸಂಪತ್ತು ಅನ್ನೋದು ಪ್ರಾಪ್ತಿ ಆಗುತ್ತೆ. ಹಾಗೆಯೇ ಮನಸ್ಸಿನಲ್ಲಿ ಇರ್ತಕ್ಕಂತಹ ಯಾವುದೇ ಒಂದು ಕೋರಿಕೆ ಆಗಿರ್ಬೋದು, ಅದು ನೆರವೇರುತ್ತೆ ಅಂತ ಹೇಳಿ ಆ ವೃದ್ಧ ಬ್ರಾಹ್ಮಣ ಅಂತರ್ಧ್ಯಾನರಾದರು.
ಶಿವಯ್ಯ ಆ ಕಡೆ ಈ ಕಡೆ ನೋಡ್ತಾರೆ, ಯಾರೂ ಕಾಣಿಸಲ್ಲ. ಆವಾಗ ಶಿವಯ್ಯ ಎತ್ಕೊಂಡು, ಆಹಾ, ಈ ಮಹಾಪುರುಷನೇ ನನ್ನಯ ಪಾಲಿನ ದೇವರು, ನನಗೆ ಒಳ್ಳೆಯದು ಮಾಡಲು ಉಪದೇಶ ಮಾಡಿದ ಅಂತ ಭಾವಿಸಿ ಮನೆಗೆ ಹೋಗಿ ನಡೆದದ್ದೆಲ್ಲ ಪತ್ನಿಗೆ ಹೇಳಿ ಪತಿ ಪತ್ನಿಯರಿಬ್ಬರೂ ಕೂಡಿ ಮೂರು ಸೋಮವಾರಗಳು ಈ ಸೋಮವಾರ ವ್ರತವನ್ನು ಮಾಡಿ ಪ್ರಸಾದವನ್ನು ಎಲ್ಲರಿಗೂ ಕೂಡ ಹಂಚಿದರು. ಇದರಿಂದ ಅವರಿಗೆ ದಾರಿದ್ರ್ಯ ನಿವಾರಣೆ ಅನ್ನೋದು ಆಗಿ ಸುಖ ಸಂಪತ್ತು ಹಾಗೂ ಅಷ್ಟೈಶ್ವರ್ಯಗಳು ಅನ್ನೋವು ಪ್ರಾಪ್ತಿಸಿದವು. ಇದರಿಂದ ಅವರು ತುಂಬ ಸಂತೋಷವಾಗಿ ಕಾಲ ಕಳೆಯುತ್ತಿರುವಾಗ ಕೆಲವು ದಿನಗಳ ನಂತರ ಧನಗರ್ವದಿಂದ ಈ ವ್ರತವನ್ನು ಮಾಡುವುದನ್ನೇ ಬಿಟ್ಟು ಬಿಟ್ಟರು. ಆವಾಗ ಶಿವದೇವನಿಗೆ ಕೋಪ ಬಂದು ಅವರ ಗರ್ವವನ್ನು ಇಳಿಸಬೇಕೆಂದು ಮತ್ತೆ ಅವರನ್ನು ದರಿದ್ರರನ್ನಾಗಿ ಮಾಡಿದರು. ಈ ದರಿದ್ರ ದಶೆಯಲ್ಲಿ ಇರ್ತಕ್ಕಂಥ ಶಿವಯ್ಯ ಯಥಾ ಪ್ರಕಾರವಾಗಿ ಊರು ಊರಿಗೆ ಹೋಗಿ ಭಿಕ್ಷಾಟನೆ ಮಾಡುತ್ತಾ ಇರುವಾಗ ಒಂದು ಗ್ರಾಮಕ್ಕೆ ಹೋಗಿ ಭಿಕ್ಷಾಟನೆ ಯಾಚಿಸಿದಾಗ ಆ ಗ್ರಾಮದ ಗ್ರಾಮಸ್ಥ ಇದ್ಕೊಂಡು, ನಾವು ಈ ದಿನ ಸೋಮವಾರ ವ್ರತವನ್ನು ಮಾಡುತ್ತಿದ್ದೇವೆ, ಅದರಿಂದ ಇವತ್ತು ನಾವು ಯಾರಿಗೂ ಕೂಡ ಭಿಕ್ಷೆ ನೀಡೋಲ್ಲ ಅಂತ ಹೇಳ್ತಾನೆ. ಆವಾಗ ಶಿವಯ್ಯ ಅನ್ಕೊತಾನೆ, ಅಯ್ಯೋ, ಈ ಸೋಮವಾರ ವ್ರತವನ್ನು ಮರೆತಿದ್ದರಿಂದ ನಮಗೆ ಈ ಗತಿ ಅನ್ನೋದು ಬಂದಿದೆ ಎಂದು ತುಂಬ ಅಪಚಾರ ಮಾಡಿದೆವೆಂದು ಈ ವಿಷಯವನ್ನೆಲ್ಲ ತನ್ನಯ ಪತ್ನಿಗೆ ಹೇಳಿದನು. ಆಗ ಪತಿಯ ಮಾತುಗಳನ್ನು ಪತ್ನಿಯು ಒಂದು ನಿಮಿಷವೂ ಕೂಡ ಕಿವಿಯಲ್ಲಿ ಹಾಕಿಕೊಳ್ಳದೆ ಮೂರ್ಖತನದಿಂದ ಮಾತನಾಡಿದಳು. ಆಗ ಶಿವಯ್ಯ ತನ್ನಯ ಮಕ್ಕಳೊಂದಿಗೆ ನದಿಯಲ್ಲಿ ಸ್ನಾನ ಮಾಡಿ ಶಿವದೇವರ ಆರಾಧನೆ ಮಾಡಿ ಕಥೆಯನ್ನು ಹೇಳಿದರು. ಈ ರೀತಿ ಕತೆ ಹೇಳುವಾಗ ತನ್ನಯ ಪತ್ನಿಯನ್ನು ಕೂಡ ಕತೆ ಕೇಳಲು ಬಾ ಅಂತ ಕರೆದಾಗ ಪತ್ನಿಯು ಬರಲಿಲ್ಲ. ಮಾರನೆಯ ದಿನವೇ ಆಕೆಗೆ ಎರಡೂ ಕಣ್ಣುಗಳು ಕೂಡ ಕಾಣದೆ ಹೋದವು. ಆವಾಗ ಕೋಪದಿಂದ ಶಿವಯ್ಯ ಬಂದು ಪತ್ನಿಯನ್ನು ಉದ್ದೇಶಿಸಿ ಈ ರೀತಿ ಹೇಳ್ತಾರೆ, ಇದಕ್ಕೆಲ್ಲಕ್ಕೂ ಕಾರಣ ಏನು ಅಂದರೆ ನಾವು ಸೋಮವಾರ ವ್ರತವನ್ನು ಮಾಡದೇ ಇರುವುದೇ ಮೂಲ ಕಾರಣ. ನಾವು ಬಡತನದಲ್ಲಿ ಇದ್ದಾಗ ಈ ವ್ರತವನ್ನು ಮಾಡಿ ನಾವು ಅಷ್ಟೈಶ್ವರ್ಯಗಳನ್ನು ಪಡೆದೆವು. ಆದರೆ ಈ ವ್ರತವನ್ನು ಯಾವಾಗ ನಾವು ಮರೆತೆವೋ ಆವಾಗಲಿಂದಲೇ ನಮಗೆ ಕಷ್ಟಗಳು ಅನ್ನೋವು ಎದುರಾಯಿತು. ಹಾಗೆಯೇ ನಾನು ಶಿವಾರಾಧನೆಯನ್ನು ಮಾಡಿ ಕಥೆಯನ್ನು ಕೇಳಲು ನಿನ್ನನ್ನು ಕೇಳಿದಾಗ ನೀನು ಬರಲಿಲ್ಲ, ಅದರಿಂದಲೇ ಆ ಶಿವದೇವರ ಅನುಗ್ರಹ ಇಲ್ಲದೆ ನಿನ್ನ ಎರಡೂ ಕಣ್ಣುಗಳು ಅನ್ನೋವು ಕಾಣದೆ ಹೋದವು ಅಂತ ಶಿವಯ್ಯ ಪತ್ನಿಗೆ ಹೇಳಿದನು. ಆವಾಗ ಒಂದನ್ನೇ ನೆನಪಿಸಿಕೊಂಡ ಪತ್ನಿಯು ತನ್ನ ತಪ್ಪಿನ ಅರಿವಾಗಿ ಮತ್ತೆ ಈ ಸೋಮವಾರ ವ್ರತವನ್ನು ಮಾಡಲು ಪ್ರಾರಂಭಿಸಿದಳು. ಈ ಶ್ರದ್ಧೆಯಿಂದ ಈ ಸೋಮವಾರ ವ್ರತವನ್ನು ಮಾಡಿ ಪ್ರಸಾದವನ್ನು ಎಲ್ಲರಿಗೂ ಹಂಚಿದಳು. ಮಾರನೇ ದಿನವೇ ಆಕೆಗೆ ಎರಡೂ ಕಣ್ಣುಗಳು ಕೂಡ ಕಾಣತೊಡಗಿದವು. ನಂತರ ಪ್ರತಿ ಸೋಮವಾರನೂ ಕೂಡ ಈ ವ್ರತವನ್ನು ಮಾಡ್ತಾ ಹೋದಂತೆಲ್ಲ ಅವರಿಗೆ ದಾರಿದ್ರ್ಯತನ ಅನ್ನೋದು ನಿವಾರಣೆಯಾಗಿ ಸುಖ ಸಂಪತ್ತು ಹಾಗೂ ಅಷ್ಟೈಶ್ವರ್ಯಗಳು ಅನ್ನೋವು ಪ್ರಾಪ್ತಿ ಆಗುತ್ತದೆ. ಪ್ರತಿ ಸೋಮವಾರನೂ ಕೂಡ ಭಕ್ತಿ ಶ್ರದ್ಧೆ ಹಾಗೂ ಅಚಲವಾದ ನಂಬಿಕೆಯಿಟ್ಟು ಶಿವಾರಾಧನೆಯನ್ನು ಮಾಡುತ್ತಾ ಈ ವ್ರತಕಥೆಯನ್ನು ಓದುವುದಾಗಲಿ ಇಲ್ಲವೇ ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ನಮ್ಮನ್ನು ಕಾಡ್ತಕ್ಕಂತಹ ಜನ್ಮ ಜನ್ಮದ ದಾರಿದ್ರ್ಯತನ ಅನ್ನೋದು ದೂರ ಆಗಿ ಸುಖ ಸಂತೋಷದೊಂದಿಗೆ ಅಷ್ಟೈಶ್ವರ್ಯಗಳು ಅನ್ನೋವು ಪ್ರಾಪ್ತಿ ಆಗ್ತವೆ ಅಂತ ಶಿವ ವ್ರತಕಥೆಯಲ್ಲಿ ಹೇಳಲಾಗಿದೆ. ಈ ಕಥೆಯನ್ನು ಕೇಳುವುದು ಕೂಡ ಎಷ್ಟೋ ಶುಭ ಫಲ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.